ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news, ನಾನು ಶ್ರೀನಿಧಿ.
ದೇವದುರ್ಗ ತಾಲೂಕಿನ ಶಿವಂಗಿ ಗ್ರಾಮದ ಸರ್ಕಾರ ಶಾಲೆಗೆ KK2 ವರದಿಗಾರರ ತಂಡ ಭೇಟಿ ಕೊಡಲಾಗಿತ್ತು. ಸರ್ಕಾರಿ ಶಾಲೆ ಎನ್ನುವ ಫಲಕ ನೋಡಿ ಆವರಣದೊಳಗೆ ದೃಷ್ಟಿ ಹಾಯಿಸಿದ್ರೆ ಇದು ಶಾಲೆಯೋ ಅಥವಾ ಕೃಷಿ ಜಮೀನೋ ಉದ್ಯಾನವನವೋ ಎಂಬ ಅನುಮಾನ ಮೂಡುತ್ತದೆ. ಆಟದೊಂದಿಗೆ ಪಾಠ ಅನ್ನೋ ಮಾತನ್ನ ಕೇಳಿದ್ದೇವೆ. ಅಕ್ಷರಶಃ ಅದಕ್ಕೆ ಸಾಕ್ಷಿ ಎನ್ನುವಂತಿದೆ ಈ ಶಾಲೆ. ಹೊಸ ಕಟ್ಟಡ ನಿರ್ಮಾಣ ಹಂತದಲ್ಲಿರುವುದರಿಂದ ವಿದ್ಯಾರ್ಥಿಗಳಿಗೆ ಅರಳಿ ಮರದ ಕೆಳಗೆ ಪಾಠ ಮಾಡಲಾಗುತ್ತದೆ. ಸರ್ಕಾರಿ ಶಾಲೆಗಳು ಬದಲಾಗುತ್ತಿರುವ ತಂತ್ರಜ್ಞಾನಕ್ಕೆ ಅನುಗುಣವಾಗಿ ಮೂಲ ಸೌಕರ್ಯ ಹಾಗೂ ಶೈಕ್ಷಣಿಕ ಮಟ್ಟದಲ್ಲಿ ಮತ್ತಷ್ಟು ಉತ್ತಮಪಡಿಸುವ ತನಕ ಸ್ವಲ್ಪ ಕಾಯಬೇಕಿದೆ. ವರದಿ K Amrutha Patil, KK2 news.
ಎಷ್ಟನೇ ಕ್ಲಾಸು? ಯಾವ ಸ್ಕೂಲು? ಇಲ್ಲಿ ಬಿಸಿ ಊಟ ಕೊಡ್ತಾರಾ? ಯಾರು ಕೊಡ್ತಾರೆ ಬಿಸಿ ಊಟ? ಅವ್ರ ಹೆಸ್ರೇನು ಗೊತ್ತಾ? ಅಡಿಗೆ ಯಾರು ಮಾಡ್ತಾರೆ ಗೊತ್ತಾ? ಯಾರು ಬಳಸ್ತಾರ ಅಡಿಗೆ ನಿಮ್ಗೆ? ಯಾರು ನೀಡ್ತಾರ? ಅವರೇ ನೀಡ್ತಾರಾ? ಚೆನ್ನಾಗಿ ನೀಡ್ತಾರಾ? ಸ್ವಲ್ಪ ಹತ್ರ ಬರಬೇಡ, ದೂರ ನಿಂದ್ರ ಅಂತ ಹೇಳ್ತಾರಾ? ಹೋಗ್ತಾ ಇರ್ತಾರಲ್ಲ ನೀವು ಅನ್ನ ನೀಡ್ಸಕ್ಕೆ ಹೋಗ್ತಿರ್ತೀರಲ್ಲ, ನೀಡ್ಸೋ ಹೊತ್ನಾಗ ಏನಂತಾರ? ಸ್ವಲ್ಪ ದೂರ ನಿಂದ್ರ ಅಂತ ಹೇಳ್ತಾರಾ?
ಸರ, ರೂಮ್ ಇಲ್ಲ, ರೂಮ್ ಕೊರತೆ ಇದೆ.
ಕೆಲಸ.
ಬಿಲ್ಡಿಂಗ್ ಕಟ್ತಾರಲ್ಲ, ಹಂಗಾಗಿ ಹೊರಗೆ.
ನಿಮ್ಗೆ ಹೆಡ್ ಮಾಸ್ಟರ್ ಯಾರು ಗೊತ್ತಾ? ಏನು ಹೆಸರು ಹೆಡ್ ಮಾಸ್ಟರ್ ಹೆಸರು?
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.